ಕಣಪ್ಪಿ.
ನಾ ಯಾರಮ್ಮ ನಾವು?
ನಮ್ಮವೇಣ.
ಏನು ಹೇಳಿದ್ರ ವ್ಯಾಪಾರ?
1.30.
1.30.
ಹ್ಞೂ.
ಇವು?
1.20.
1.20 ಹೇಳ್ತಿದ್ರಾ?
ಹ್ಞೂ.
1.30, ಇವು 1.20.
ಏ, ಭಾಷಣ ಮಾಡ್ತೀನಿ ಬರ್ತೀನಿ, ಅಲ್ಲಿ ನಿಂತ್ಕೊಂಡು ಮಾತಾಡ್ಬಿಡ ಎಲ್ಲ.
ಹಿಂದ್ಗಡೆ ಏನು ಹೇಳಿದ್ರ? ಹಿಂದ್ಗಡೆ ಯಾರು?
ನಮ್ಮವೇಣ 120.
120ನಾ? 65 65. ಇವಕ್ಕೆ 1.20. ಅಲ್ಲೂ ಹಸುಗಳ ಹಸುಗಳು. ಹಾಂ, ನಾಲ್ಕಲ್ಲ ಆಯ್ತು, ಎರಡು ಫಲ ಆಗ್ಯಾವೆ ಹಸುಗಳು. ಯಾವೂರು? ಸೊಂಡೆಕಪ್ಪ. ಏನು ಎಣ್ಣೆ ಬನ್ರಾ?
ಈಗ ಸ್ವಲ್ಪ
ಈಗ ಬನ್ರಿ. ಹಾಂ ಹಾಂ. ಕೆಮ್ಮನಹಳ್ಳಿಗೆ ಹೋಯ್ದ್ರಾ?
ಹಾಂ, ಹೋಗಿದ್ದಣ್ಣ.
ಅಲ್ಲಿ ವ್ಯಾಪಾರ ಮಾಡಿರಿ?
ಹಾಂ, ಮಾಡ್ದು.
ಹಾಂ ಹಾಂ, ಪರವಾಗಿಲ್ಲ ವ್ಯಾಪಾರ.
ಏನು ಇದ್ದಿಲ್ಲ, ಸುಮಾರು ನಡೀತು.
ಸುಮಾರಾಗಿ ಆಯ್ತಲ್ವಾ? ಹೊರಗಡೆಯಿಂದ ಜನ ಬಂದಿಲ್ಲ.
ಅಣ್ಣ, ಹೊರಗಡೆ ಜನ ಬರೋಕ್ಕೆ ನಾಲ್ಕೈದು ಜಾತ್ರೆ ಒಂದೇ ಸತಿ ಬಿದ್ಬಿಟ್ಟು ಅಲ್ಲೇ ಗಿರಾಕಿ ಅಲ್ಲೇ, ಇಲ್ಲೇ ಗಿರಾಕಿ ಇಲ್ಲೇ ಅನ್ನಂಗೆ ಆಗೋಯ್ತು.
ಹಾಂ. ಹಾಂ ಹಾಂ.
ಅಣ್ಣ, ಅವ್ನು ಮಾಡ್ಬೇಕಂತ ನೋಡಿ.
ಇಲ್ಲ, ಇವನ್ ಬಿಡ್ತೀನಿ, ಬರೋದು ಮಾತಾಡ್ತೀನಿ, ಮಾತಾಡಲಿ.
ಅಣ್ಣ, ನಿಮ್ಮವರಣ್ಣ ಯಾವರಿಂದ ಬಂದಿದ್ರಾ? ಸೊಂಡಕಪ್ಪ. ಏನು ಹೇಳಿದ್ರ ವ್ಯಾಪಾರ? 85,000. ವರಿಕರುಗಳು ಇನ್ನೂ ಅಲ್ಲಿ ಹಾಕಿಲ್ಲ. ಹಾಂ ಹಾಂ.
ಅಲ್ಲ ಜೊತೆ ಅವಲ್ಲ ಬಂದವ್ರೆ ಅವ್ರೆ ಮನೆ ತಕ್ಕೆ ಹೋದ್ರು. ಒಂದ್ ಜೊತೆ ಒಂದ್ ಜೊತೆ.
ನಿಮ್ಮವರಣ್ಣ ಏನು ಹೇಳಿದ್ರ ವ್ಯಾಪಾರ?
ಅವು ನಮ್ಮವೇ ಕಣ. ಇವಕ್ಕೆ 85.
85,000 ಹೇಳ್ತಿದ್ರಾ?
ಹಾ.
ಇವು ನಿಮ್ಮವ?
ಅವು ನಮ್ಮವೇ ಕಣ.
ಇವಕ್ಕೇನು ಹೇಳಿದ್ಯಾ?
ಅವಕ್ಕೆ 1.15 ಅಣ್ಣ.
1.15.
ಹ್ಞೂ ಅಣ್ಣ, ಕಟ್ಟಣ ಹತ್ ಕಡೆ.
ಎಲ್ಲ ನಮ್ಮವೇ ನೋಡೋಣ.
ಈ ಕಡೆ ವಾ.
ಅವು ನಮ್ಮವೇ ಕಣ.
ಹ್ಞೂ, ಈ ಕಡೆ ಹೇಳಿದ್ರ?
ಅವು 1.5.
1.5 ಲಕ್ಷ. ಅಲ್ಲಾಗಿಲ್ಲ.
ಇನ್ನಲ್ಲಾಗಿಲ್ಲ.
ಈ ಕಡೆ ವಾ.
ಅವು 95.
95,000ನಾ? ಈ ಕಡೆ ವಾ.
1.60.
1.60. ಯಾವ ಅಲ್ಲಾಗಿಲ್ಲ. ಯಾವೂರು?
ತೊರೆಪಾಳ್ಯ.
ಹಾಂ, ತೊರೆಪಾಳ್ಯ.
ತೊರೆಪಾಳ್ಯ.
ಯಾವ ತಾಲೂಕು?
ನೆಲಮಂಗಲ ತಾಲೂಕು.
ನೆಲಮಂಗಲ ತಾಲೂಕು ತೊರೆಪಾಳ್ಯ. ನಿಮ್ಮ ಹೆಸರು?
ಹೇಮಂತ್ ಕುಮಾರ್ ಅಂತ.
ಹೇಮಂತ. ನಿನ್ನೆ ಬಂದ್ರಾ?
ಹಾಂ, ನಿನ್ನೆ ಬಂದು.
ವ್ಯಾಪಾರ ಪರವಾಗಿಲ್ಲ ಕೇಳ್ತಾವ್ರಾ?
ಇನ್ನು ಇವತ್ತಿನಿಂದ.
ಇನ್ನು ಈಗ ಇನ್ನೂ 3 ದಿನ ಇರ್ತಲ್ವಾ?
ಹಾಂ, 3 ದಿವಸ ಇರುತ್ತೆ.
ಹಾಂ ಹಾಂ.
ನಿಮ್ಮವ?
ಹೋಗು ಅಷ್ಟೇ ತಾನೆ.
ನಿಮ್ಮವ?
ಯಾರೊಬ್ರು ಹೇಳ, ಯಾರ ಒಬ್ರು.
ಏನು ಹೇಳಿದ್ರ ವ್ಯಾಪಾರ?
ಯಾವ್ರಿ ಅಲ್ಲ, 2.5 ಹೇಳ್ತೀನಿ.
ಹಾಂ, 2.5 ಲಕ್ಷನಾ?
2.5.
ಅಲ್ಲಿ ಒರಿತಾಗ ನಿಂತ್ಕೊಂಡು ಹೇಳಯ್ಯೋ.
2.5 ಲಕ್ಷ.
ಹೌದು.
ಅಲ್ಲೋ?
ಅಲ್ಲೊಂದು ಅಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ.
ಒಂದು ಅಲ್ಲಿ ಮಾಡುತ್ತೆ, ಒಂದು ಅಲ್ಲಿ ಮಾಡಿಲ್ಲ. ಇವು ನಿಮ್ಮವ?
ಹಾಂ, ಅವು ನಮ್ಮ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ 1 ಲಕ್ಷ ಹೇಳ್ತೀನಿ.
1 ಲಕ್ಷ. ಆ ಕಡೆವು ಕರುಗಳು?
ಅವು 1 ಲಕ್ಷನೇ.
ಕರುಗಳು 1 ಲಕ್ಷ. ಆ ಕಡೆವು?
1.10.
1.10. ಆ ಕಡೆ ಮನಗಿರವು?
1.30.
1.30.
1.30. ಆ ಕಡೆ ಕೊನೆವು?
1.40.
1.40. ಎಲ್ಲ ಒಂದು ಏಳು ಎಂಟು ಜೊತೆ ಅವೆ.
ಇಲ್ಲ ಬರೀ ಇಲ್ಲ.
ಹಾಂ ಹಾಂ, ಅಲ್ಲಿಂದ ನೋಡಿ, ಅಲ್ಲಿಂದಾವೆ ಹಾಕು ನೋಡಿ ಅಲ್ಲಿ.
ಅಲ್ಲವಾ? ಹಾಂ, ಇವಕ್ಕೇನು ಹೇಳಿದ್ರ?
ಇದು ಒಂಟಿ ಎತ್ತು ಸಣ್ಣಗರ 1.10 ಹೇಳ್ತೀನಿ ಒಂದ್ ಕರಿಗೆ.
ಇದು ಒಂಟಿ 1.10.
ಹಾ, ಅದು ನಮ್ದಲ್ಲ ಅಲ್ಲವೇ?
ಆ ಕಡೆದು? ಹಾಂ, 85,000.
ಅದು 85 ಹೇಳ್ತೀನಿ. ಹಾ
ಯಾವುದು ಒಂಟಿ ಇದಾ?
ಹಾ, ಅದು ಒಂಟಿ.
ಇವಕ್ಕೇನು ಹೇಳಿದ್ರ?
85 ಹೇಳ್ತಿದ್ದೀನಿ.
85,000. ಆ ಕಡೆ ನಿಮ್ಮವ?
ಅದು ನಮ್ಮವಲ್ಲ.
ನಿಮ್ಮವಲ್ಲ.
ಈ ಪೂರ್ತಿ ನಮ್ಮ ಬೇಕು. ಅದು ಅರ್ಧ ಅಲ್ಲಿ ತಕ, ಅರ್ಧ ಅರ್ಧ ತಕ.
ಈ ಕಡೆ ನಿಮ್ಮವು. ಇದಕ್ಕೇನು ಹೇಳಿದ್ರ?
ಇದಕ್ಕೊಂದು 5 ಹೇಳ್ತಾ ಇದ್ದೀನಿ.
1.5. ಈ ಕಡೆವು?
1.20.
1.20. ಅಲ್ಲ, ಅಲ್ಲೋ?
ಅಲ್ಲಾಗಿಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ. ಆ ಕಡೆವು?
ಇವತ್ತು ಒಂಟಿ ಕರ.
ಒಂಟಿ ಕರ. ಅದಕ್ಕೆ ಎಷ್ಟು?
ಅದು 95 ಹೇಳ್ತಿದ್ವಿ. 95.
ಹ್ಞೂ, ಯಾವ ಊರಿಂದ ಬಂದಿದ್ದೀರಾ?
ನೆಲಮಂಗ್ಲ.
ನೆಲಮಂಗ್ಲ. ನೆಲಮಂಗ್ಲನ ಅಲ್ಲಿ ಹತ್ರ?
ಪಕ್ಕ ಪಕ್ಕ ಹಳ್ಳಿ.
ಯಾವುದು?
ಮಲ್ದ್ರಬನ್ವಾಡಿ.
ಮಲ್ದ್ರು ಬಾನ್ವಾಡಿನಾ? ನಿಮ್ಮ ಹೆಸರು?
ಲಕ್ಷ್ಮಣ ಅಂತ.
ಲಕ್ಷ್ಮಣ. ಯಾವಾಗ ಬಂದ್ರಿ?
ರಾತ್ರಿ.
ರಾತ್ರಿ ಬಂದ್ರಿ. ಕೇಳ್ತಾರ ಯಾರನ್ನ?
ಕೇಳ್ತಾರೆ, ಓದ್ತಾರೆ ಹಿಂಗೆ.
ಹಾಂ ಹಾಂ.
ವ್ಯಾಪಾರ ಕೇಳ್ತಾರೆ, ಓದ್.
ಯಾವ ಜಾತ್ರೆ ಮಾಡಿದ್ರ?
ನಾವು ಇದ್ಕೋಯ್ದ ಸಪ್ಲಮ್ಗೆ, ಬೂಕನ್ ಬೆಟ್ಟಕ್ಕೆ ಹೋಯ್ದು, ಇಲ್ಲಿಗೆ ಬಂದಿದ್ದೀವಿ.
ಹಾಂ ಹಾಂ. ಕೆಮ್ಮನಹಳ್ಳಿ ಹೋಗಿರಲ್ವಾ?
ಕ್ಯಾಮೆರಾಡಿಗೆ ಹೋಗಿರ್ಲಿಲ್ಲ.
ಹಾಂ ಹಾಂ. ಇದಾದ್ಮೇಲೆ ಯಾವ ಜಾತ್ರೆ?
ಸಿದ್ಧಗಂಗೆ ಹೋಗ್ತೀವಿ, ಸಿದ್ಧಗಂಗೆ ಹೋಗ್ತೀವಿ.
ಸಿದ್ಧಗಂಗೆ. ಹಾಂ ಹಾಂ.
ಇನ್ಯಾವಕ್ಕೆ ಹೋಗಲ್ಲ.
ಸುಮ್ಮನೆ.
ಸ ಯಾವೂರಿಂದ ಬಂದಿದ್ದೀರಾ?
ಏಯ್ ಸರಿ ಸರಿ.
ಸ ಯಾವೂರಿಂದ ಬಂದಿದ್ದೀರಾ?
ಸರ್, ಗಂಡ್ರಗೊಳ್ಳಿಪುರ, ನೆಲಮಂಗಲ.
ಗಂಡ್ರುಗೊಳ್ಳಿಪುರ, ನೆಲಮಂಗಲ ತಾಲೂಕು.
ಹೌದು, ನೆಲಮಂಗಲ ತಾಲೂಕು
ಏನು ಹೇಳಿದ್ರಿ ವ್ಯಾಪಾರ?
ಸರ್. 1.75 ಹೇಳ್ತೀನಿ.
1,75,000.
ಹೌದು, ಇನ್ನು ಎರಡೆರಡಾಗಿದೆ ಸರ್.
ಇನ್ನೂ ಅಲ್ಲಿ ಮಾಡಿಲ್ಲ, ಎರಡೆಲ್ಲ ಐತೆ.
ಹೌದಾ
ಹಾಂ ಹಾಂ. ನಿಮ್ಮ ಹೆಸರು?
ಸರ್? ರಮೇಶ್ ಅಂತೇಳಿ.
ರಮೇಶು.
ಹೌದು, ಮಾಡಿದೆ ಸರ್.
ಆರಾಮ ಮಾಡವ? ಆ ಕಡೆ ನಿಮ್ಮವ?
ನಮ್ಮವೇ ಸರ್.
ಅವಕ್ಕೇನು ಹೇಳಿದ್ರ?
ಸರ್, 1.20 ಹೇಳ್ತೀನಿ.
1.20. ಆ ಕಡೆ ಕೊನೆವು?
ಕೊನೆಗೂ ಖರ್ಚುಗಳು ಸರ್ ಅವು.
ಹಾಂ, ಕಟ್ಸು 80,000.
ಅವು 80 ಹೇಳ್ತೀನಿ. ಹ್ಞೂ ಸರ್.
ಇವು ಅಲ್ಲಿ ಮಾಡವ?
ಅಲ್ಲಿ ಅಲ್ಲಿ ಅಲ್ಲಿಲ್ಲ ಸರ್ ಅವು.
ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ ಸರ್, ಅವು ನಮ್ಮ ಬೇಗೂರವರು ಸರ್.
ಆ ಕಡೆ ನಿಮ್ಮವ? ಬೇಗೂರವ? ಯಾವ್ಯಾವ ಜಾತ್ರೆ ಮಾಡಿದ್ರಾ?
ಸರ್, ಘಾಟಿಗೆ ಹೋಗಿದ್ವಿ, ಅಲ್ಲಿಂದ ಕ್ಯಾಮೇಹಳ್ಳಿಗೆ ಹೋಗಿದ್ವಿ.
ಹಾಂ, ಕೆಮ್ಮನಹಳ್ಳಿಗೆ ಬಂದಿದ್ರಾ?
ಹ್ಞೂ, ಬಂದಿದ್ವಿ ಸರ್.
ಹಾಂ, ಎಷ್ಟು ಜೊತೆ ಹಾಕಿದ್ರಿ?
ಸರ್, ಕ್ಯಾಮೇಹಳ್ಳಿಗೆ 18 ಜೊತೆ ಹಾಕಿದ್ದೆ.
18 ಜೊತೆ ಹಾಕಿದ್ರಿ.
ಹೌದು, ಅದು ಸರ್ 15 ಜೊತೆ ಕೊಟ್ವಿ, 3 ಜೊತೆ ಮಾತ್ರ ವಾಪಸ್ ಬಂದು.
ವ್ಯಾಪಾರ ಆದ್ವಾ? ಹಾಂ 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 ಹಾಂ.
ಘಾಟಿಗೆ 17 ಜೊತೆ ಕೊಟ್ಟಿದ್ವಿ. ಹೌದು,
ನಿಮ್ಮದು ಫೋನ್ ನಂಬರ್ ಆಯ್ತಾ?
ಇದೆ ಸರ್.
ಹೇಳಿ.
97 41 41 33 43 49.
ಹಾಂ ಹಾಂ ಹಾಂ.
ನೀನ್ ಕಣಲ್ಲ, ಕೈವ ಬಂದ್ರ ನೀನ್ ಕಣಲ್ಲ.
ನೋಡ್ಕೊಂತ ಹೇಳು ಅಯ್ಯ. 71 ಕೇಳಿದ್ದೀನಪ್ಪ ಈ ಕರ್ಕ. ಅವ್ರು ಯಾರ ಕೇಳೋರು ಕೇಳ.
ಅಣ್ಣ, ಯಾರಣ್ಣ ಇವು?
ನಮ್ಮವೇ ಅಣ್ಣ.
ಏನು ಹೇಳಿದ್ರು ವ್ಯಾಪಾರ?
ಇವನು ಹೇಳ 1.20 ಹೇಳ್ತೀವಿ.
1.20.
ಅಣ್ಣ.
ಅಲ್ಲೋ ಅಲ್ಲೋ ಎರಡಲ್ಲ ಐತೆ.
ಹಾ, ಎರಡೆರಡಲ್ಲ ಅಣ್ಣ.
ಅಲ್ಲಿ 1.20.
ಹಾ,
ಈ ಕಡೆ 1.5.
ಇವು 1.5, ಇವು ಎರಡೆರಡಲ್ಲ ನಾಲ್ಕಲ್ಲ.
ಅಲ್ಲೋ ಎರಡಲ್ಲ ನಾಲ್ಕಲ್ಲ. ಯಾವೂರು?
ತಾವರೆಕೆರೆ.
ತಾವರೆಕೆರೆ. ಯಾವ ತಾಲೂಕು?
ವಸಂತಪ್ಪರು. ಯಶವಂತಪುರ ಹೋಬಳಿ.
ಯಶವಂತಪುರ ಹೋಬ್ಳಿ ತಾವರೆಕೆರೆನಾ?
ಹಾಂ, ವಸಂತ.
ನಿಮ್ಮ ಹೆಸರು? ವಸಂತು. ಯಾವ ಜಾತ್ರೆ ಮಾಡಿದ್ರಾ?
ಘಾಟಿ ಗುಟ್ಟೆ ಸಿದ್ಧಗಂಗೆ ಮಾಡ್ತೀವಿ.
ಹಾಂ ಹಾಂ.
ಮಾಗಡಿ ಬಂದಿರಲಿಲ್ಲ.
ಕೆಮ್ಮನಹಳ್ಳಿಗೆ ಬಂದಿರಲ್ವಾ? ಹಾಂ. ಇದಾದ್ಮೇಲೆ ಯಾವ ಜಾತ್ರೆ?
ಸಿದ್ಧಗಂಗೆ.
ಸಾಕಿರೋದು ವ್ಯಾಪಾರನ?
ಸಾಕಿರೋ.
ಸಾಕಿರೋವು. ಹಾಂ ಹಾಂ. ಮನೆ ಮುಂದೆ ಯಾವಾಗಲೂ ಹಳ್ಳಿಕಾರ ಇರ್ತವೆ.
ಇದ್ದೇ ಇರ್ತವೆ.
ನಿಮ್ಮ ಹೆಸ್ರೇನನ್ರಿ?
ವಸಂತ.
ವಸಂತ. ಫೋನ್ ನಂಬರ್ ಆಯ್ತಾ?
988 00 65 679.
ಹಾಂ ಹಾಂ ಹಾಂ. ಏನೇ ಕೈ ತಿಂಡಿ ಕೊಡ್ತೀರಾ?
ಚಕ್ಕೆ ಬುಸ, ರೇವ ಬುಸ.
ಚಕ್ಕೆ ಬುಸ, ರವೆ ಬುಸ ಕೊಡ್ತೀರಾ?
ಅದ್ನಲ್ಲ ಈಗ.
ಮಾಡ್ದ ಎಲ್ಲಿ ಮಾಡ್ತೀವಿ?
ಹಾಂ.
ವರ್ಷ ವರ್ಷ ಹಾಕೋದೇ ಇಲ್ಲ, ಸುಮ್ಮನೆ ಹೇಳ್ತೀವಿ ಅಷ್ಟೇ. ಹಾ, ಏನ್ ಸರ್?
ಹಾಂ.
ವರ್ಷ ವರ್ಷ ಮಾಡ್ಕೊಂಡು ಹೋಗ್ತೀರಾ, ಆಗ್ತಾ ಇಲ್ಲ ನೀವು.
ಹಾಂ. ಏ ಹಾಕಿದ್ದೀನಿ, ನೀವು ನೋಡಿಲ್ಲ ಅಷ್ಟೇ. ಹಾಂ, ಇವಕ್ಕೇನು ಹೇಳಿದ್ರಾ?
ಹೇಳಪ್ಪ.
ಮಾತಾಡ.
2.80 ಹೇಳ್ತಿದ್ವಿ, 2.80.
2,80,000.
ಹ್ಞೂ.
ಇದೇನು ಇಷ್ಟೊಂದು ದುಬಾರಿ?
ಇಲ್ಲ ಅಣ್ಣ, ಈಗೆಲ್ಲೂ ಕರುಗಳೇ ಸಿಗ್ತಾ ಇಲ್ಲ.
ಕರುಗಳು ಜಾತಿ ಮೇಲೆ ಐತಾ?
ಹಾಂ, ಜಾತಿ ಇದ್ದಾವೆ, ಒಟ್ಟು ಜಾತಿ ಇದ್ದಾವೆ.
2,80,000.
ಹಾಂ, 2,80,000 ಹೇಳ್ತಿದ್ದೀವಿ.
ಯಾವೂರು?
ನಮ್ದು ಇಲ್ಲೇ ಕೋಡಿಹಳ್ಳಿ ಅಂತ.
ಕೋಡಿಹಳ್ಳಿ.
ಹಾಂ.
ಅವು ನಿಮ್ಮವ?
ಎಲ್ಲ ನಮ್ಮವೇ ಸರ್.
ಹಾಂ, ಅವು ನಮ್ಮವೇ.
ಅವಕ್ಕೇನು ಹೇಳಿದ್ರ?
3.5 ಹೇಳ್ತಿದ್ದೀವಿ.
3.5 ಲಕ್ಷ. ಕಡೆ ಅಲ್ಲ?
ಹಾಂ. ಹಾಂ, ಕಡೆಯಲ್ಲೂ.
ಕಡೆಯಲ್ಲು. ಆ ಕಡೆವು?
ಆ ಕಡೆ ಒಂಟಿ ನಮ್ಮದೇ.
ಅದು ನಮ್ದೇ.
ಒಂಟಿಗೇನು ಹೇಳಿದ್ರ?
ಅದು 1.10 ಹೇಳ್ತಿದ್ದೀವಿ.
1,10,000.
ಹಾಂ.
ಇವು ಕಡೆಯಲ್ಲಲ್ವಾ?
ಹಾಂ.
ಆರಂಭ ಮಾಡ್ಯಾವ ಇವು?
ಹಾಂ, ಆರಂಭ ಮಾಡ್ದವು.
ಇವು ಇನ್ನೂ ಆರಂಭ ಮಾಡಿಲ್ಲ.
ಇನ್ನೂ ಇಲ್ಲ, ಹೊಸ್ದಾಗಿ ಶುರು ಮಾಡಿರೋದು.
ಈ ಕಡೆವು?
ಮಾಡಿ ಇವು ಅಷ್ಟೇ ಸರ್, 2.20.
ಹಾಂ, 2,20,000.
ಹಾಂ,
ನಿಮ್ಮ ಹೆಸರು?
ನರ್ಸೇಗೌಡ.
ನರಸೇಗೌಡ. ಯಾವ ಜಾತ್ರೆ ಮಾಡಿದ್ರ?
ಏ, ಇದೇ ಜಾತ್ರೆ ಸರ್ ಫಸ್ಟು.
ಇದೊಂದೇ. ಹಾಂ ಹಾಂ. ಕೈ ತಿಂಡಿ ಏನೇ ಕೊಡ್ತೀರಾ?
ಏ, ತಿಂಡಿ ಯಾಕೆ ಗೌಡ್ರೆ? ಹ್ಞೂ ಹ್ಞೂ, ಮಲಿಕಣಕ ಹುಲ್ಲೆಲ್ಲ ಇದಾಗ್ಬಿಡ್ತದೆ.
ಇಲ್ಲ ಅಣ್ಣ.
ಇಲ್ಲೇ ಹಾಕೊಂಡು ಮಲಿಕ.